ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಬಾಗಲಕೋಟೆ ಜಿಲ್ಲಾ ವಿಭಾಗ ಮತ್ತು ಉಪವಿಭಾಗ ಹುನಗುಂದ ವತಿಯಿಂದ ದಿನಾಂಕ ಜುಲೈ ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆಗೆ ಹುನಗುಂದ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಐವತ್ತರಿಂದ ಚಿತ್ತರಗಿವಾಯ ತಿಮ್ಮಾಪುರ ಮಾರ್ಗದ ನಾಲ್ಕರಿಂದ ಆರು ಕಿಲೋಮೀಟರ್ವರೆಗೆ ಮತ್ತು ಆರು ಪಾಯಿಂಟ್ ಎಪ್ಪತ್ತೈದರಿಂದ ಏಳು ಪಾಯಿಂಟ್ ಅರವತ್ತು ಕಿಲೋಮೀಟರ್ವರೆಗೆ ಅಂದಾಜು ಮುನ್ನೂರು ಲಕ್ಷಗಳ ಮೊತ್ತದ ಲೆಕ್ಕ ಶೀರ್ಷಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ನೇ ಸಾಲಿನ ಐದು ಸೊನ್ನೆ ಐದು ನಾಲ್ಕು ಸೊನ್ನೆ ನಾಲ್ಕು ಮೂರು ಮೂರು ಏಳು ಸೊನ್ನೆ ಒಂದು ಒಂದು ಐದು ನಾಲ್ಕು ಜಿಲ್ಲಾ ಮುಖ್ಯರಸ್ತೆ ಸುಧಾರಣೆಯ ಭೂಮಿ ಪೂಜಾ ಸಮಾರಂಭವು ವೇದಮೂರ್ತಿ ಬಸಯ್ಯ ಹಿರೇಮಠರ ಸಾನ್ನಿಧ್ಯದಲ್ಲಿ ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮತ್ತು ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ ತಿಮ್ಮಾಪುರ ಗ್ರಾಮದಲ್ಲಿ ಜರುಗಿತು. ಈ ಒಂದು ಜಿಲ್ಲಾ ಮುಖ್ಯ ರಸ್ತೆಯ ಭೂಮಿ ಪೂಜಾ ಕಾರ್ಯಕ್ರಮ ನೆರವೇರಿಸಿ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಸಕ ಕಾಶಪ್ಪನವರರು ಮಾತನಾಡಿ, ಮೂರು ಕೋಟಿ ವೆಚ್ಚದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಐವತ್ತರಿಂದ ತಿಮ್ಮಾಪುರ ಗ್ರಾಮದ ಮಾರ್ಗವಾಗಿ ಚಿತ್ತರಿಗೆ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಸುಧಾರಣೆ ಕಾಮಗಾರಿಯಾಗಿದ್ದು, ಈ ರಸ್ತೆಯುದ್ದವು ಒಂದು ಪಾಯಿಂಟ್ ಎಂಬತ್ತೆಂಟು ಕಿಲೋಮೀಟರ, ಅಗಲವು ಐದು ಪಾಯಿಂಟ್ ಐವತ್ತು ಮೀಟರವಾಗಿದೆ. ಹಾಗೂ ರಸ್ತೆಗೆ ಪರಿಗಣಿಸಲ್ಪಡುವ ಪದರಗಳಲ್ಲಿ ಜಿಎಸ್ಬಿ ಇನ್ನೂರು ಎಂಎಂ, ಡಬ್ಲ್ಯೂಎಂಎಂ ಇನ್ನೂರ ಐವತ್ತು ಎಂಎಂ, ಬಿಎಂ ಐವತ್ತು ಎಂಎಂ ಹಾಗೂ ಸ್ಕ್ ಇಪ್ಪತ್ತೈದು ಎಂಎಂ ಪದರಗಳ ಗುಣಮಟ್ಟದಲ್ಲಿ ಕಾಮಗಾರಿ ನೆರವೇರಲಿದೆ ಎಂದರು. ನಂತರ ಈ ಭಾಗದ ಚಿತ್ತರಗಿ, ತಿಮ್ಮಾಪುರ, ಹಡಗಲಿ ಗ್ರಾಮಗಳ ಸಂಚಾರಕ್ಕೆ ರಸ್ತೆ ಸುಧಾರಣೆ ಆಗಬೇಕಿತ್ತು. ಆ ಬೆನ್ನಲೆಯಲ್ಲಿ ಈ ಹಿಂದೆ ತಮ್ಮ ಅಧಿಕಾರಾವಧಿಯಲ್ಲಿಯೇ ರಸ್ತೆ ಸುಧಾರಣೆಯೊಂದಿಗೆ ಸೇತುವೆ ನಿರ್ಮಾಣ ಹಾಗೂ ಇಲಾಳ ಗ್ರಾಮದಿಂದ ಹಡಗಲಿ ಗ್ರಾಮಕ್ಕೆ ರಸ್ತೆ ಅಭಿವೃದ್ಧಿಪಡಿಸಿದ್ದನ್ನು ಸ್ಮರಿಸಿದರು. ನಂತರ ಹತ್ತು ವರ್ಷಗಳ ತರುವಾಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಲೋಕೋಪಯೋಗಿ ಸಚಿವರಾದ ಸತೀಶ ಜಾರಕಿಹೊಳಿರು ಮತಕ್ಷೇತ್ರದ ಬೇವಿನಮಟ್ಟಿ ತಳ್ಳಿಕೇರಿ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಸುಧಾರಣೆಗೆ ಎರಡು ಕೋಟಿ ರೂಪಾಯಿಗಳು ಹಾಗೂ ನಾಗೂರ ಇಲಾಳ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಸುಧಾರಣೆಗೆ ನಾಲ್ಕು ಕೋಟಿ ರೂಪಾಯಿಗಳು ಹಾಗೂ ರೈತರ ರಸ್ತೆ, ಮುಖ್ಯ ರಸ್ತೆ ಸೇರಿ ಅನೇಕ ರಸ್ತೆ ಸುಧಾರಣೆಗೆಂದು ಹದಿನೈದು ಕೋಟಿ ಅನುದಾನ ನೀಡಿದ್ದರ ಬಗ್ಗೆ ಹಾಗೂ ಐದು ಕೋಟಿ ವೆಚ್ಚದಲ್ಲಿ ಇಂದು ಇಳಕಲ್ಲನಲ್ಲಿ ಹೊಸ ಪ್ರವಾಸ ಮಂದಿರದ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದ್ದನ್ನು ಪ್ರಸ್ತಾಪಿಸಿದರು. ನಂತರ ನೂರ ಮೂವತ್ತೈದು ಕೋಟಿ ವೆಚ್ಚದಲ್ಲಿ ಮತಕ್ಷೇತ್ರದ ನೂರ ಎಪ್ಪತ್ತು ಗ್ರಾಮಗಳಿಗೆ ಕೃಷ್ಣಾ ಶಾಶ್ವತ ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿಯು ಕಳೆದೆರಡು ವರ್ಷಗಳಿಂದ ಪ್ರಗತಿಯಲ್ಲಿದ್ದು, ಇನ್ನು ಒಂದು ವರ್ಷದಲ್ಲಿ ಉದ್ಘಾಟನೆಗೊಳ್ಳಲಿದೆ ಎಂದು ಭರವಸೆ ನೀಡಿದರು.
ನಂತರ ಸರಕಾರವು ಪಂಚಾಯತರಾಜ್ ಇಲಾಖೆಯಿಂದ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಮ್ಮ ಹೊಲ ನಮ್ಮ ರಸ್ತೆ ಕಾಮಗಾರಿಗಳಿಗೆ ಮಂಜೂರಾತಿ ನೀಡಿದ್ದು, ಶೀಘ್ರದಲ್ಲಿಯೇ ಈ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ನಂತರ ತಿಮ್ಮಾಪುರ ಗ್ರಾಮದ ಧಾರ್ಮಿಕ ಮತ್ತು ಸಮುದಾಯ ಕಟ್ಟಡ ಸೇರಿ ಇತರೆ ಅಭಿವೃದ್ಧಿ ಕಾಮಗಾರಿಗಳನ್ನು ಅಭಿವೃದ್ಧಿಪಡಿಸುವುದಾಗಿ ಘೋಷಿಸಿದರು. ನಂತರ ಶಾಸಕರು, ಗ್ರಾಮಸ್ಥರು ಮತ್ತು ಪಿಡಿಒ ಅಧಿಕಾರಿಗಳ ಮಧ್ಯೆ ನಿವೇಶನ ಸಮಸ್ಯೆಗೆ ಸ್ಥಳದಲ್ಲಿಯೇ ಸಮನ್ವಯ ಸಾಧಿಸಿ ಪರಿಹರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಿದ್ದುಭದ್ರ ಶೆಟ್ಟಿರು ನಿರೂಪಿಸಿದರೆ, ಮಾಜಿ ತಾಲೂಕ ಪಂಚಾಯತ ಅಧ್ಯಕ್ಷರಾದ ಅಮೀನಪ್ಪ ಸಂದಿಗ್ವಾಡ, ಮುಖಂಡರಾದ ಮಲ್ಲಪ್ಪ ಬೀರಡ್ಡಿ, ಬಸವರಾಜ ಬನಹಟ್ಟಿ, ಸಂಗಣ್ಣ ಕೆಂಗಲ, ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ರಾದ ವೀರಯ್ಯ ಹಿರೇಮಠ, ತಾಲೂಕ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮುರಳೀಧರ ದೇಶಪಾಂಡೆ, ಗುತ್ತಿಗೆದಾರರಾದ ಸಿಕರೇಶ ಹನಮಗೌಡರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಇತರೆ ಮುಖಂಡರಾದ ಬಸವರಾಜ ಕಮತರ, ಎಂಪಿನಾಡಗೌಡ್ರ, ಜ್ಞಾನಪ್ಪ ಪೂಜಾರಿ, ಯಮನಪ್ಪ ಪೂಜಾರಿ ಸೇರಿದಂತೆ ಗ್ರಾಮದ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು. Lokanayaka Kannada news bureau report, Timmapur.
Hadagali ಆಗಿರ್ಬೋದು, ಈ ಗ್ರಾಮದಲ್ಲಿ ಈ ಒಂದು ರಸ್ತೆ ಸಂಚಾರ ಮಾಡೋದಕ್ಕೆ ಬಹುದಿನದಿಂದ ರಸ್ತೆ ಸುಧಾರಣೆ ಆಗಬೇಕಾಗಿದೆ. ಬಹುತೇಕ ನಾನು ಹಿಂದಿನ ಅವಧಿಯಲ್ಲಿ ಈ ರಸ್ತೆ ಒಂದು ಸುಧಾರಣೆ ಮಾಡೋದ್ರ ಜೊತೆಗೆ ಒಂದು ಬ್ರಿಡ್ಜ್ ಅನ್ನು ಕೂಡ ಹಾಕಿದ್ವಿ ಹತ್ತು ವರ್ಷದ ನಂತರ. ತದನಂತರ ಹಡಗಲಿಗೂ ಕೂಡ ತಿಮ್ಮಾಪುರದಿಂದ ಹಡಗಲಿ ರಸ್ತೆನೂ ಕೂಡ ನಾನು ಹಿಂದಿನ ಅವಧಿಯಲ್ಲೇ ಮಾಡಿದ್ದೆ. ಬಹುತೇಕ ಅದಾದ್ಮೇಲೆ ಹತ್ತು ವರ್ಷಗಳ ಕಾಲ ಯಾವುದೇ ರಸ್ತೆ ಸುಧಾರಣೆನೂ ಆಗಲಿಲ್ಲ, ಯಾವ ಹೊಸ ರಸ್ತೆಗಳು ಕೂಡ ಇಲ್ಲಿ ಪ್ರಾರಂಭ ಆಗದಿರೋದು ತಮ್ಮ ಗಮನಕ್ಕಿದೆ. ಆದ ಕಾರಣ ಇವತ್ತು ಏನು ನಮ್ಮ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿರ್ಬೋದು, ನಮ್ಮ ಲೋಕೋಪಯೋಗಿ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಅನೇಕ ರಸ್ತೆಗಳಿಗೆ, ಅದು ರೈತರ ರಸ್ತೆ, ಹೊಲದ ರಸ್ತೆ ಇರ್ಬೋದು, ಇವತ್ತು ಮುಖ್ಯ ರಸ್ತೆಗಳಿರ್ಬೋದು, ಆ ರಸ್ತೆಗಳನ್ನು ಸುಧಾರಣೆ ಮಾಡುವಂಥದ್ದು. ಯಾವ ಯಾವ ರಸ್ತೆ ಕೆಟ್ಟಿದೆ ಅದಕ್ಕೆ ಈಗಾಗಲೇ ಸುಮಾರು ನಮ್ಮ ಮತಕ್ಷೇತ್ರಕ್ಕೆ ಈ ಅಪೆಂಡಿಕ್ಸ್ ಇ ಅಲ್ಲಿ ಹದಿನೈದು ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ದಾರೆ. ಹದಿನೈದು ಕೋಟಿ ರೂಪಾಯಿ. ಇದಕ್ಕೆ ತಾನೇ ನಾನು ಇಳಕಲ್ಲಲ್ಲಿ ಒಂದು ಹೊಸ ಪ್ರವಾಸ ಮಂದಿರ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಪ್ರವಾಸ ಮಂದಿರವನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಭೂಮಿ ಪೂಜೆ ಮಾಡಿ ಬಂದೆ. ಇವತ್ತು ತಿಮ್ಮಾಪುರದ ಇದು ಮೂರು ಕೋಟಿ. ತದನಂತರ ಬೇವನಮಟ್ಟಿ ಇಂತ್ರ ನಮ್ಮ ತಳ್ಳಿಕೇರಿ ರಸ್ತೆ ಅದು ಎಷ್ಟು? ಎರಡು ಕೋಟಿ. ಮತ್ತು ನಾಗೂರದಿಂದ ಇಲ್ಲಾಳ ರಸ್ತೆ ಎಷ್ಟು?
ಹದಿನಾಲ್ಕು ಕೋಟಿ. ಅಲ್ಲಿ ನಾಲ್ಕು ಕೋಟಿ ರೂಪಾಯಿ, ಇಲ್ಲಿ ಎರಡು ಕೋಟಿ ರೂಪಾಯಿ, ಇಲ್ಲಿ ಮೂರು ಕೋಟಿ ರೂಪಾಯಿ, ಇಲ್ಲೇ ಹದಿನೈದು ಕೋಟಿ ರೂಪಾಯಿ ಒಂದು ಕೆಲಸ ಆಯ್ತು. ಈ ಹದಿನೈದು ಕೋಟಿ ರೂಪಾಯಿ ಕೆಲಸವನ್ನ ಇವತ್ತು ನಾನು ಭೂಮಿ ಪೂಜೆ ಮಾಡೋದ್ರ ಮುಖಾಂತರ ಈ ಕಾಮಗಾರಿಗೆ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ನಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಬದಲಾವಣೆಯನ್ನು ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದಂತಿರ್ಬೋದು, ಅನೇಕ ಅಭಿವೃದ್ಧಿ ಕೆಲಸ ಮತ್ತು ವಿಶೇಷವಾಗಿ ನಮ್ಮ ಹುನಗುಂದ ಮತಕ್ಷೇತ್ರಕ್ಕೆ ಎಲ್ಲ ಗ್ರಾಮದಲ್ಲಿ ಕುಡಿ ನೀರಿನ ಸಮಸ್ಯೆ ಇತ್ತು. ಬಹುತೇಕ ಆ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ಮಹತ್ತರವಾದ ಒಂದು ಯೋಜನೆ ಸುಮಾರು ಒಂದೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದೂರ ಎಪ್ಪತ್ತು ಹಳ್ಳಿಗಳಿಗೆ ಶಾಶ್ವತ ಕುಡಿ ನೀರನ್ನ, ಕೃಷ್ಣಾ ನದಿ ನೀರನ್ನ ಕೊಡೋದಕ್ಕೆ ಈಗಾಗಲೇ ಆ ಯೋಜನೆ ಪ್ರಾರಂಭ ಆಗಿ ಸುಮಾರು ಎರಡು ವರ್ಷಗಳ ಕಾಲ ಆಗಿದೆ. ಬಹುತೇಕ ಇನ್ನೊಂದು ವರ್ಷದಲ್ಲಿ ಆ ಯೋಜನೆ ಸಂಪೂರ್ಣ ಆಗುತ್ತೆ. ಎಲ್ಲ ಗ್ರಾಮಗಳಿಗೂ ಕೂಡ ಇವತ್ತು ಶುದ್ಧವಾದ ಕೃಷ್ಣಾ ನದಿ ನೀರನ್ನ ಕೊಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ಅದು ಬಹುತೇಕ ಒಂದು ವರ್ಷದಲ್ಲಿ ಆ ಕಾಮಗಾರಿ ಮುಗಿತೈತಿ, ಅದನ್ನು ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಪಂಚಾಯತ್ ರಾಜ್ಯ ಇಲಾಖೆಯಿಂದ ಇವತ್ತೇನು ನಮ್ಮ ಗ್ರಾಮೀಣ ರಸ್ತೆ, ನಮ್ಮ ಹೊಲ ನಮ್ಮ ರಸ್ತೆ ಅಂತ ಹೇಳಿ ಏನು ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ರೈತರ ಹೊಲಕ್ಕೆ ಸಣ್ಣ ಪುಟ್ಟ ಒಂದು ಎರಡು ಕಿಲೋಮೀಟರ್ ಹೊಲಗಳಿಗೆ ಇವತ್ತು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿ ಅನುದಾನವನ್ನು ಈಗಾಗಲೇ ಸರ್ಕಾರ ಕೊಟ್ಟಿದೆ. ಇಪ್ಪತ್ತೊಂದು ಕೋಟಿ. ಅದು ಯಾವೇ ಗ್ರಾಮೀಣ ನಮ್ಮ ರೈತರ ಹೊಲಕ್ಕೆ ಹೋಗುವಂತ ರಸ್ತೆಗಳಿರ್ಬೋದು, ಆ ರಸ್ತೆಗಳಿಗೆ ಅಭಿವೃದ್ಧಿಪಡಿಸೋದಕ್ಕೆ ಅದನ್ನ ಸುರಕ್ಷಿತವಾಗಿ ತಮಗ ರೈತರಿಗೆ ಸಂಚಾರ ಮಾಡೋದಕ್ಕೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಆ ಕಾಮಗಾರಿಯನ್ನು ಕೂಡ ಈಗಾಗಲೇ ಸರ್ಕಾರ ಮಂಜೂರಾತಿ ಮಾಡಿದೆ. ಬೇಗನೆ ಆ ಒಂದು ಕಾಮಗಾರಿಯನ್ನು ಕೂಡ ನಾನು ಭೂಮಿ ಪೂಜೆ ನೆರವೇರಿಸಿ ಯಾವ್ಯಾವ ರೈತರ ಹೊಲಕ್ಕೆ ಹೋಗುವಂತ ರಸ್ತೆಗಳಿದಾವೆ ಆ ರಸ್ತೆಗಳನ್ನ ಅಭಿವೃದ್ಧಿಪಡಿಸುವಂತ ಕೆಲಸ ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನಾದ್ರೂ ಊರಿನ ಬೇಡಿಕೆ, ಬಹುತೇಕ ಇಲ್ಲಿ ಗ್ರಾಮಗಳಲ್ಲಿ ಅನೇಕ ದೇವಸ್ಥಾನ, ಸಮುದಾಯ ಭವನ, ಈಗಾಗಲೇ ಕೆಲವಷ್ಟು ಸಮುದಾಯ ಭವನ ದೇವಸ್ಥಾನ ಆಗಿದಾವೆ. ನಾನಿದ್ದಾಗ ಈ ಆದ ಇದು ಮಾರುತೇಶ್ವರ ದೇವಸ್ಥಾನ ಇರ್ಬೋದು, ಇಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ನಾನು ಕಳೆದ ಅವಧಿಯಲ್ಲಿ ನಾನು ತೆಗೆದುಕೊಂಡಿದ್ದೆ. ಕಾಂಪೌಂಡು ಮುಂತಾದ ಕೆಲಸಗಳನ್ನ ಇನ್ನೂ ಯಾವ್ಯಾವ ಊರು ಊರಲ್ಲಿ ಈ ನಮ್ಮ ಗ್ರಾಮ ದೇವತೆ ಇರ್ಬೋದು, ದುರ್ಗಾದೇವಿ ಇರ್ಬೋದು, ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಈಗಾಗಲೇ ನಾನು ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಅನುದಾನವನ್ನು ಕೊಟ್ಟಿದ್ದೀನಿ. ಆ ಕಾಮಗಾರಿಯನ್ನು ಕೂಡ ಶೀಘ್ರದಲ್ಲೇ ಪ್ರಾರಂಭ ಮಾಡಿ ಆ ಕಾಮಗಾರಿಯನ್ನು ಕೂಡ ಮುಗಿಸಿಕೊಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಪೂಜೆ ಬಂದು ತಾವು ಭಾಗವಹಿಸಿದ್ದಕ್ಕೆ ತಮಗೆ ಎಲ್ಲರಿಗೂ ಮತ್ತೊಮ್ಮೆ ಇಲಾಖೆ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕೊಡಿಸ್ತೀನಿ. ಏನ್ ಸಂಬಂಧ ಇಲ್ಲ?
ವಿಡಿಯೋ ಡಿಬೇಟ್ ಮಾಡ್ತಾರೆ ಮಾಡಿ ಕ್ಯಾಶ್ ಏ ಎರಡು ವರ್ಷ ಆತ್ರಿ ನಮ್ಮ ಜಾತ ಮನೆ ಮುಂದರಾಗಿ ನಮ್ಮ
ಸರ್, ಮೊನ್ನೆ ಜಿ ಪಿ ಎಸ್ ಮಾಡೈತಿ, ಫೋಟೋ not eligible ಬಂತು ಸರ್. ಸೈಜ್.
ಮಾಡ್ತಾರೆ.
ಎಂಟ ಪುಟ್ಟಿ
ನೀ ಹೇಳಿಯಲ್ಲ.
ಸರ್, ಮನಿ ಕಟ್ಟಿರೋ ಸೈಜ್ ನಮ್ ಟೂ ಹಂಡ್ರೆಡ್ ಸ್ಕ್ವೇರ್ ಮೀಟರ್ ಕೇಳ್ತಾರೆ ಸರ್. ಅದ್ರ ರಿಕ್ವೈರ್ಡ್ ಸೈಜ್ ಗಿಡ ಬಹಳ ಕಡಿಮೆ ಆಗುತ್ತೆ ಸರ್.
ಹಾ
ನಾವು ಎರಡು ಸಲ ಜಿ ಪಿ ಎಸ್ ಮಾಡೀವಿ.
ಹಾ
ಮೊನ್ನೆನೂ ಡಿಲೀಟ್ ಮಾಡಿ ವಾಪಸ್ ಮಾಡಂದ್ರು ಸರ್ ಪವನ್ ಸರ್. ಮೊನ್ನೆ ಜಿ ಪಿ ಎಸ್ ಮಾಡಿದ್ ಸರ್, ಮತ್ತು ಅದು not eligible.
ಯಾಕೆ ಜಾಗ ಅದಷ್ಟೇ ಐತೆ.
ಹದಿನಾಲ್ಕು ಹದಿನಾಲ್ಕು ಐತ್ರಿ. ಮುಂದೆ ಜಾಗ ಒಂದ್ ಸ್ವಲ್ಪ ಬಿಟ್ಟಿನ್ರಿ, ನಿಮ್ಮ ರಸ್ತಾಕ್ ಬರ್ತಾರೆ ಬಾಗಿಲ ಒಳಗೆ.
ನಿಗಮದಿಂದ.
ಎಷ್ಟು ಸೈಜ್ ಕೇಳ್ತಾರ ಅಷ್ಟು ಸೈಜ್ ಇಲ್ಲ ಅಂದ್ರೆ ಅದು ತಗೊಳುದಿಲ್ಲ. ಇದು ಮನುಷ್ಯರು ಮಾಡೋದಲ್ಲ, ಇದು ಆ್ಯಪ್, ಇದು ಆನ್ಲೈನ್ ಆ್ಯಪ್. ಇದು ಇವ್ರು ಏನು ನಿಮಗೆ ಹೆಚ್ಚು ಕಡಿಮೆ ಮಾಡ್ತಾರಲ್ಲ, ಅವ್ರು ಮಾಡಬಾರ್ದು ಅಂತಾನೆ ಈ ಸರ್ಕಾರ ಇದನ್ನ ಆ್ಯಪ್ ಮಾಡುತ್ತೆ, ಜಿ ಪಿ ಎಸ್ ಮಾಡ್ತಾರೆ. ನಿಮ್ ಜಾಗ ಎಷ್ಟು ಐತಿ ಅಷ್ಟು ಇರ್ಬೇಕು, ಇರ್ಲಿಲ್ಲ ಅಂದ್ರೆ ತಗೊಳ್ಳೋದು ಏನು ಬೇರೆ ಜಾಗ ತೋರ್ಸು.
ಬದ್ಲಿಯಾರ್ ಮನೆ ಆಗ್ಯವಲ್ಲ ಸರ್, ಬದ್ಲಿಯಾರ್ ಮನೆ ಆಗ್ಯವಲ್ರಿ.
ಆ? ಯಾವ ಆಗುದು ಸೈಜ್ ಸುಮ್ಮನೆ ಬಾಯಿ ತೊಂದಿಲ್ಲ, ಏನು ಸಿಕ್ಕೈತಂತ ಹಂಗ ಹೇಳಿ ಹೋಗ್ಬೇಡ್ರಿ. ಸರ್ ಕೇಳಪ್ಪ, ಇಲ್ಲೇ ನಿನಗೆ ಮನಿ ಮಾಡ್ಕೊಡ್ಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ನಿಮಗೆ ಮನಿ ಯಾರಿಗೆ ಮನಿ ಇಲ್ಲ, ಸೈಟ್ ಇಲ್ಲ, ಅವ್ರಿಗೆ ಮಾಡ್ಕೊಡೋದು ನಮ್ಮ ಉದ್ದೇಶ. ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ.